ಈ ಉಡಬಾಳ ಪುಣ್ಯಕ್ಷೇತ್ರದಲ್ಲಿ ಜಗಜ್ಜನನಿ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಜನಿಸಿದ್ದಾರೆ. ಹಾಗೂ ನಾಳೆ ಅಡುಗೆ ಹುಣ್ಣಿಮೆ ಅಂತ ಇರುತ್ತೆ. ಎಲ್ಲಮ್ಮ ಉಧೋ ಉಧೋ ಅನ್ಕೋತ ಜನ ಸಾವಿರಾರು ಗಂಟೆ ಜನ ಬರ್ತಾ ಇರ್ತಾರೆ. ಐರಾದ ಉಧೇ ಉಧೇ ಅನ್ಕೋತ ಜೋಗ ಬೇಡ್ತಾರೆ. ಬನ್ನಿ ನೋಡೋಣ.
ಎಲ್ಲಮ್ಮ ತಾಯಿಯೇ, ಜಗಜನನಿಯೇ, ಉಡಬಾಳಪುರದ ತಾಯೇ ಎಲ್ಲಮ್ಮಳೇ, ಮಹಾಶಕ್ತಿ ಓ ಮಹಾಮಾಯೇ, ದಯಪಾಲಿಸೇ. ಎಲ್ಲಮ್ಮ ತಾಯಿಯೇ, ಜಗಜನನಿಯೇ, ಉಡಬಾಳಪುರದ ತಾಯೇ ಎಲ್ಲಮ್ಮಳೇ, ಭಕ್ತ ಜನಕ್ಕೆ ಮುಕ್ತಿ ನೀಡುವ ಮಹಾಮಾತೆಯೇ ಎಲ್ಲಮ್ಮ ತಾಯಿಯೇ, ಜಗಜನನಿಯೇ.